ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟಲ್ಲಿ ಡೀಪ್ ನೆಕ್ ಇರುವಂಥ ಬ್ಲೌಸ್ನ ಯಾವ ರೀತಿಯಾಗಿ ಕಟ್ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನೋಡಿ, ನಾನಿಲ್ಲಿ ಡಬಲ್ ಫೋಲ್ಡಿಂಗಲ್ಲಿ ಬಟ್ಟೆನ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬ್ಯಾಕ್ ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ಬ್ಯಾಕ್ ಕಟ್ಟಿಂಗ್ನ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಬ್ಲೌಸ್ ಲೆಂತ್ನ ಮಾರ್ಕ್ ಹಾಕೋತಾ ಇದ್ದೀನಿ. ಬ್ಲೌಸ್ ಲೆಂತ್ ಇಲ್ಲಿ 14 ಇಂಚಿದೆ. 1 ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಅಂತ ತೊಗೊಂಡು 15 ಇಂಚಿಗೆ ಈ ರೀತಿ ಮಾರ್ಕ್ನ ಹಾಕೋತಾ ಇದ್ದೀನಿ. ಯೂಶ್ವಲಿ ಬ್ಯಾಕಲ್ಲಿ 1 ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ನ ತೊಗೊತೀವಿ ಬ್ಲೌಸ್ ಲೆಂತಲ್ಲಿ. ಅದಕ್ಕೋಸ್ಕರ ಇಲ್ಲಿ 15 ಇಂಚಿಗೆ ಈ ರೀತಿ ಮಾರ್ಕ್ನ ಹಾಕ್ಕೊಂಡು ಒಂದು ಲೈನ್ನ ಈ ರೀತಿ ಎಳ್ಕೊತಾ ಇದ್ದೀನಿ. ಇಷ್ಟ ಆದಮೇಲೆ ನೆಕ್ಸ್ಟು ಏನು ಬಟ್ಟೆ ಇದೆಯಲ್ಲ ಇದನ್ನು ಫಸ್ಟು ಕಟ್ ಮಾಡಿ ಇಟ್ಕೊಂಡ್ಬಿಡೋಣ. ಮಿಕ್ಕಿರೋಂಥದ್ದನ್ನ ಎತ್ತಿಟ್ಕೊಂಡ್ರೆ ಆಯಿತು. ನೆಕ್ಸ್ಟು ಫ್ರಂಟ್ ಪಾರ್ಟಿಗೆ ಅದನ್ನ ಬಳಸ್ಕೊಂಡ್ರೆ ಆಯಿತು. ಈಗ ಇದನ್ನ ಎತ್ತಿಟ್ಕೋತೀನಿ. ಈಗ ಬ್ಯಾಕ್ ಕಟ್ಟಿಂಗ್ನ ಮಾಡ್ಕೊಳ್ಳೋಣ, ಅಂದರೆ ಮಾರ್ಕ್ನ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಬೋಟ್ ನೆಕ್ಕಲ್ಲಿ ನಾವು ಮೇಯ್ನಾಗಿ ನೋಡ್ಕೊಬೇಕಾಗಿರೋದು ಶೋಲ್ಡರ್, ಅಂದರೆ ನೆಕ್ ವಿಡ್ತು ಮತ್ತು ಶೋಲ್ಡರ್ನ ನಾವು ಯಾವ ರೀತಿಯಾಗಿ ತೊಗೊಬೇಕು ಅನ್ನೋದು. ಇಲ್ಲಿ ಚೆಸ್ಟು ಇಲ್ಲಿ ನನಗೆ ಎಷ್ಟಿದೆ ಅಂದರೆ 9.75 ಇದೆ, ಸಾರಿ 9.25 ಇದೆ. ನಾವು ಯೂಶ್ವಲಿ ಬೋಟ್ ನೆಕ್ಕಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಅನ್ನೋ ರೀತಿಯೇ ತೊಗೊಬೇಕಾಗುತ್ತೆ, ಇಲ್ಲಾಂದರೆ ಟೈಟ್ ಬಂದುಬಿಡುತ್ತೆ. ಅದಕ್ಕೋಸ್ಕರ 9.75 ಇಂಚ್ ತೊಗೋತಾ ಇದ್ದೀನಿ. 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ ತೊಗೋತಾ ಇದ್ದೀನಿ. 1.5 ಇಂಚು ಸಾಕಾಗುತ್ತೆ, ಜಾಸ್ತಿ ತೊಗೊಳೋದಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದೇನು ಅಂದರೆ, ಈ ರೀತಿ ಬೋಟ್ ನೆಕ್ಕಲ್ಲಿ ಯಾವುದೇ ಥರ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಫ್ರಂಟಲ್ಲಿ ಡೀಪ್ ನೆಕ್ ಕೊಟ್ಟರೂ ಕೂಡ ಈ ರೀತಿ ಬೋಟ್ ನೆಕ್ಗಳಲ್ಲೆಲ್ಲ ನಾವು ಕವರಿಂಗ್ ಕೊಡ್ತೀವಲ್ವ, ಅಂದರೆ ಡೀಪ್ ನೆಕ್ ಕಡಿಮೆ ಕೊಡ್ತೀವಲ್ಲ, ಒಂದು ರೀತಿ ಲಾಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ನಾನಿಲ್ಲಿ ನೆಕ್ ವಿಡ್ತು ಮತ್ತು ಶೋಲ್ಡರ್ ಎರಡೂ ಸೇರಿ 7.5 ಇಂಚಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ನೀವು ಅನ್ಬೋದು ಫ್ರಂಟಲ್ಲಿ ಡೀಪ್ ನೆಕ್ ಕೊಡ್ತಾ ಇರೋದ್ರಿಂದ ಶೋಲ್ಡರ್ ಡ್ರಾಪ್ ಆಗುತ್ತಾ ಆಗಲ್ವಾ, ಇಷ್ಟು ಕೊಟ್ಟರೆ ಜಾಸ್ತಿ ಆಗುತ್ತೆ ಅಂತ. ಡೆಫಿನೆಟ್ಲಿ ಇಷ್ಟು ನಾವು ಶೋಲ್ಡರ್ನ ಕೊಟ್ಟರೆ ಯಾವುದೇ ಕಾರಣಕ್ಕೂ ಜಾಸ್ತಿ ಆಗೋದಿಲ್ಲ. ಯಾಕೆಂದರೆ ನಾವು ಇದಕ್ಕಿಂತ ಕಡಿಮೆ ಕೊಡ್ತಾ ಹೋದರೆ ನಮಗೆ ಭುಜದ ಹತ್ರ ಟೈಟ್ ಬಂದುಬಿಡುತ್ತೆ. ಅದಕ್ಕೋಸ್ಕರ 7.5 ಇಂಚಿಗೆ ಮಾರ್ಕ್ನ ಹಾಕ್ಕೊಳ್ಳಿ, ಅಥವಾ ಶೋಲ್ಡರ್ ಎಷ್ಟಿದೆ ಅದ್ರ ಮೇಲೆ ನೀವು ಶೋಲ್ಡರ್ನ ತೊಗೊಬೇಕಾಗತ್ತೆ. ಇಷ್ಟು ಗೊತ್ತಾಗಲಿಲ್ಲ ಅಂದರೆ ಒಂದು ನಾರ್ಮಲ್ಲಾಗಿ ನಾವು ಡೀಪ್ ನೆಕ್ ಬ್ಲೌಸ್ಗೆ ಎಷ್ಟು ಕೊಡ್ತೀವಿ ಅಲ್ವಾ ಶೋಲ್ಡರ್ನ, ಅದಕ್ಕಿಂತ 1.5 ಇಂಚು ಅಥವಾ 2 ಇಂಚು ಜಾಸ್ತಿ ತೊಗೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ನಾರ್ಮಲ್ಲಾಗಿ ನಾವು ಈ ಅಳತೆಗೆ ಒಂದು 5.5 ಇಂಚು ಶೋಲ್ಡರ್ ಮತ್ತು ನೆಕ್ ವಿಡ್ತು ಕೊಡ್ತೀವಿ ಅಲ್ವಾ, ಅದಕ್ಕಿಂತ 1.5 ಇಂಚು ಅಥವಾ 2 ಇಂಚು ನೆಕ್ ವಿಡ್ತ್ ಮತ್ತು ಶೋಲ್ಡರ್ನ ತೊಗೊಂಡ್ರೆ ನಮಗೆ ಸಾಕಾಗುತ್ತೆ. ಈ ಟ್ರಿಕ್ಸ್ನ ಆದರೂ ಯೂಸ್ ಮಾಡಿ ತೊಗೊಳ್ಳಿ, ಯಾವುದೇ ಕಾರಣಕ್ಕೂ ಮಿಸ್ಟೇಕ್ ಆಗಲ್ಲ. ಇಷ್ಟನ್ನ ನೀವು ಯೂಸ್ ಮಾಡ್ಕೊಂಡು ತೊಗೊಬೋದು. ಏನು ಅಳತೆ ಮಾಡೋದಕ್ಕೆ ಗೊತ್ತಾಗಲಿಲ್ಲ ಅಂದವರು 1.5 ಇಂಚು ಅಥವಾ 2 ಇಂಚು ಎಕ್ಸ್ಟ್ರಾನ ತೊಗೊಳ್ಳಿ. Boatneck ಬ್ಲೌಸ್ಗಳಿಗೆಲ್ಲ ಸಾಕಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ 7.5 ಇಂಚ್ನ ನೆಕ್ ವಿಡ್ತು ಮತ್ತು ಶೋಲ್ಡರ್ ಎರಡು ಸೇರಿ ತೊಗೊಂಡಿದ್ದೀನಿ. ಮತ್ತು ಆರ್ಮೋಲ್ ಕೂಡ ಅಷ್ಟೇ, ಯೂಶ್ವಲಿ ತೊಗೊಳೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಬೇಕಾಗುತ್ತೆ. ನಾನಿಲ್ಲಿ 7.5 ಇಂಚು ಸೇಮ್ ಏನು ಶೋಲ್ಡರ್ ತೊಗೊಂಡಿದ್ದೀನಿ ಅಷ್ಟೇ ಇಲ್ಲಿ ಆರ್ಮೋಲ್ನು ಕೂಡ ತೊಗೊಂಡಿದ್ದೀನಿ 7.5 ಇಂಚಿಗೆ.
ಯಾಕೆಂದರೆ ನಾವು ಇಲ್ಲಿ ಡೌನಿಂಗ್ ಕೂಡ ಕೊಡ್ತೀವಲ್ವ, ಅದಕ್ಕೋಸ್ಕರ ಜಾಸ್ತಿ ಆಗೋದಿಲ್ಲ. ಬೋಟ್ ನೆಕ್ಕಲ್ಲಿ ಮೇಯ್ನಾಗಿ ಆರ್ಮೋಲು ಶೋಲ್ಡರೇ ಟೈಟ್ ಬರುವಂಥದ್ದು ಅಥವಾ ಮಿಸ್ಟೇಕ್ ಆಗುವಂಥದ್ದು, ಅದಕ್ಕೋಸ್ಕರ ಎಕ್ಸ್ಟ್ರಾನೇ ತೊಗೊಬೇಕಾಗತ್ತೆ. ಈಗ ಆರ್ಮೋಲ್ನು ಕೂಡ ಈ ರೀತಿ ಒಂದು ಬಾಕ್ಸ್ ಹಾಕ್ಕೊಂಡಿದ್ದೀವಲ್ವ, ಈಗ ಚೆಸ್ಟ್ನ ಮಾರ್ಕ್ ಹಾಕೋತೀನಿ ನೋಡಿ. ಚೆಸ್ಟು 9.75 ಅಲ್ವಾ, 9.25 ಇದೆ, ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಯಾಕೆಂದರೆ ಬೋಟ್ ನೆಕ್ಕಲ್ಲಿ ಟೈಟ್ ಬರುತ್ತೆ, ಅದಕ್ಕೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕು. ಆರ್ಮೋಲ್ ಶೇಪ್ ಮಾರ್ಕ್ ಹಾಕೊಳ್ಳೋಕ್ಕೂ ಮುಂಚೆ ಇದು ಗೊತ್ತಿರಬೇಕು. ಈಗ ನೋಡಿ, ಚೆಸ್ಟು ಇಲ್ಲಿಗೆ ಬರ್ತಾ ಇದೆ ಅಲ್ವಾ, 9.75 ರೆಡಿ ನಮಗೆ ಇಲ್ಲೇ ಸ್ಟಿಚ್ ಬರುವಂಥದ್ದು. ನಾವು ಯೂಶ್ವಲಿ ಆರ್ಮೋಲ್ ಶೇಪ್ನ 1.5 ಇಂಚು ಅಥವಾ 1.25 ಇಂಚು ಏನು ಮಾರ್ಕ್ ಹಾಕಿ ತೊಗೋತೀವಿ, ಆ ಥರ ಈ ಬೋಟ್ ನೆಕ್ಕಲ್ಲಿ ತೊಗೊಳೋದಕ್ಕೆ ಹೋಗಬಾರ್ದು. ಯಾಕೆಂದರೆ ನಾವು ಈಗ ನಾರ್ಮಲ್ ನೆಕ್ಕಲ್ಲಾದರೆ 5.5 ಇಂಚು ಇಲ್ಲಿಗೆ ಬರ್ತಾ ಇತ್ತಲ್ವ, ಆರ್ಮೋಲು 5.5 ಇಂಚಿಗೆ ಮಾರ್ಕ್ ಹಾಕೋತಾ ಇದ್ವಿ, ಇಲ್ಲಿಗೆ ಬರ್ತಾ ಇತ್ತು ಲೈನು. ಆವಾಗ ನಾವು 1.5 ಇಂಚು ಅಥವಾ 1.25 ಇಂಚು ಮೆಷರ್ ಮಾಡಿ ಶೇಪ್ನ ಕೊಟ್ಟಿದ್ರೆ ಆಗ ನಮಗೆ ಕರೆಕ್ಟಾಗಿ ಈ ಲೈನು ಅಂದರೆ ಆರ್ಮೋಲ್ ಶೇಪಿಂಗ್ ಲೈನ್ ಏನಿದೆ ಅದು ಚೆಸ್ಟಿಗೆ ಹೋಗಿ ಕರೆಕ್ಟಾಗಿ ಜಾಯಿನ್ ಆಗ್ತಾಯಿತ್ತು ಅಲ್ವಾ. ಆದರೆ ಈಗ ಬೋಟ್ ನೆಕ್ಕಲ್ಲಿ ನಾವು ಎಕ್ಸ್ಟ್ರಾ ತೊಗೋತೀವಿ ಅಲ್ವಾ, ಅಂಥ ಟೈಮಲ್ಲಿ ನಾವು 1.5 ಇಂಚು ಅಥವಾ 1.25 ಇಂಚು ಈ ರೀತಿ ಮಾರ್ಕ್ ಹಾಕಿ ಶೇಪ್ನ ಕೊಡೋದ್ರಿಂದ ಈ ರೀತಿ ಹೋಗ್ಬಿಡುತ್ತೆ ಶೇಪು, ಆವಾಗ ತಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಮಾರ್ಕ್ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಜಸ್ಟ್ ನಾವು ಆರ್ಮೋಲ್ ಶೇಪ್ ಏನು ಕೊಡ್ತೀವಿ ಅಲ್ವಾ ಈ ರೀತಿ, ಅದು ನಮಗೆ ಏನು ಎಕ್ಸಾಕ್ಟು ಚೆಸ್ಟ್ ಮೆಷರ್ಮೆಂಟ್ ಲೈನ್ ಏನಿದೆ ಅದಕ್ಕೆ ಈ ರೀತಿ ಟಚ್ ಆದರೆ ಸಾಕಾಗುತ್ತೆ. ಇದೇ ರೀತಿ ನಾವು ಆರ್ಮೋಲ್ ಶೇಪ್ನ ಕೊಡಬೇಕಾಗುತ್ತೆ. ಆ ರೀತಿ ಮಾರ್ಕ್ ಹಾಕ್ಕೊಂಡು ಕೊಟ್ಟರೆ ರಿಂಕಲ್ ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಆರ್ಮೋಲ್ ಶೇಪ್ನ ಕೊಡಬೇಕಾಗುತ್ತೆ. ಯಾಕೆ ಅಂತ ಗೊತ್ತಾಯ್ತಲ್ವ, ನಾವು ಬೋಟ್ ನೆಕ್ಕಲ್ಲಿ ಎಕ್ಸ್ಟ್ರಾ ತೊಗೋತೀವಿ, ಶೋಲ್ಡರ್ ಮತ್ತು ನೆಕ್ ವಿಡ್ತ್ ಏನಿದೆ ಅದನ್ನ ಜಾಸ್ತಿ ತೊಗೋತೀವಲ್ವ, ಅದೇ ಕಾರಣಕ್ಕೋಸ್ಕರ. ಮತ್ತು ಇಲ್ಲಿ ನೆಕ್ ವಿಡ್ತ್ ನಾನು 4 ಇಂಚ್ ತೊಗೋತಾ ಇದ್ದೀನಿ. 4 ಇಂಚು ಯಾವುದೇ ಕಾರಣಕ್ಕೂ ಬ್ರಾಡ್ ಆಗಲ್ಲ, ಯಾಕೆಂದರೆ ನಾವಿಲ್ಲಿ ಸ್ಟಿಚ್ ಮಾಡ್ತಾ ಇರೋದು ಬ್ಯಾಕಲ್ಲಿ ಬೋಟ್ ನೆಕ್ಕು. ಇನ್ನು ಉಳಿದಿರುವಂಥ 3.5 ಇಂಚ್ ಏನಿದೆ ಅದು ನಮಗೆ ಶೋಲ್ಡರಿಗೆ ಸಿಗುತ್ತೆ. 3/4 ಇಂಚು ಸ್ಟಿಚಿಂಗಲ್ಲಿ ಹೋಗಿ ಇನ್ನು ಮಿಕ್ಕಿರುವಂಥ ರೆಡಿ 2.75 ಇಂಚು ಎಕ್ಸಾಕ್ಟಾಗಿ ನಮಗೆ ಶೋಲ್ಡರ್ ಸಿಕ್ಬಿಡುತ್ತೆ. ಮತ್ತು ಇಲ್ಲಿ ಶೋಲ್ಡರ್ ಹತ್ರ ಅಂದರೆ ಆರ್ಮೋಲ್ ಕಡೆಗೆ ಹಾಫ್ ಇಂಚು ಈ ರೀತಿ ಡೌನಿಂಗ್ನ ಮಾರ್ಕ್ ಹಾಕ್ಕೊಬೇಕು ಕಂಪಲ್ಸರಿ. ಇದು ನಾವು ನಾರ್ಮಲ್ ಬ್ಲೌಸಲ್ಲಿ ಕೆಲವೊಂದು ಸಲ ಕೊಡೋದಿಲ್ಲ, ಯಾಕೆಂದರೆ ಡೀಪ್ ಜಾಸ್ತಿ ಆಗ್ತಾ ಹೋದಂಗೆ ಈ ರೀತಿ ಡೌನಿಂಗ್ನ ಕೊಡೋದಿಲ್ಲ ಅಲ್ವಾ. ಆದರೆ ಬೋಟ್ ನೆಕ್ಕಲ್ಲಿ ಕಂಪಲ್ಸರಿಯಾಗಿ ಈ ರೀತಿ ಹಾಫ್ ಇಂಚು ಡೌನಿಂಗ್ನ ಕೊಡಲೇಬೇಕಾಗತ್ತೆ, ಇಲ್ಲಾಂದರೆ ಬ್ಲೌಸ್ ಹಾಳಾಗಿಬಿಡುತ್ತೆ. ಇವಾಗ ಗೊತ್ತಾಯ್ತಲ್ಲ ಆರ್ಮೋಲ್ ಶೇಪ್ ಯಾವ ರೀತಿ ಹಾಕಬೇಕು, ಶೋಲ್ಡರ್ ಮತ್ತು ನೆಕ್ ವಿಡ್ತ್ನ ಯಾವ ರೀತಿಯಾಗಿ ತೊಗೊಬೇಕು ಅಂತ. ಮೇಯ್ನಾಗಿ ನಾವು ಬೋಟ್ ನೆಕ್ಕಲ್ಲಿ ಇದನ್ನೇ ಕನ್ಸಿಡರ್ ಮಾಡಬೇಕಾಗತ್ತೆ. ಈ ಪಾಯಿಂಟ್ಸ್ನ ಅರ್ಥ ಮಾಡಿಕೊಂಡ್ರೆ ನಮಗೆ ಬೋಟ್ ನೆಕ್ಕಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಬರ್ತಾ ಹೋಗಲ್ಲ. ಯೂಶ್ವಲಿ ಏನು ಚೆಸ್ಟ್ ಮೆಷರ್ಮೆಂಟ್ ಇದೆ ಅದಕ್ಕಿಂತ ಹಾಫ್ ಇಂಚು ಎಕ್ಸ್ಟ್ರಾನೇ ತೊಗೊಳ್ಳಿ, ಇಲ್ಲ ಟೈಟ್ ಬಂದುಬಿಡುತ್ತೆ. ಇಷ್ಟ ಆಯ್ತಲ್ವ. ಇನ್ನು ಬ್ಯಾಕ್ ನೆಕ್ ಅಥವಾ ಬ್ಯಾಕ್ ಡೀಪ್ನ ಮಾರ್ಕ್ ಹಾಕ್ಕೊಳ್ಳೋಣ. 3.5 ಇಂಚು ಈ ರೀತಿ ಮಾರ್ಕ್ನ ಹಾಕ್ಕೊಂಡು ಇದನ್ನು ಕೂಡ ಒಂದು ಬಾಕ್ಸ್ನ ಈ ರೀತಿಯಾಗಿ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಈ ರೀತಿ ಒಂದು Boatneck ಶೇಪ್ನ ಕೊಟ್ಕೊಂಡ್ರೆ ಆಯಿತು. ಇನ್ನು ಇಷ್ಟನ್ನೇ ಸ್ಟಿಚ್ ಮಾಡ್ಕೊಬೋದು, ಇಲ್ಲ ಇದಕ್ಕೂ ಡಿಸೈನ್ ಬೇಕು ಅಂದರೆ ಒಂದು ಹಾಫ್ ಇಂಚು ಗ್ಯಾಪ್ನ ಬಿಟ್ಬಿಟ್ಟು ಡೀಪ್ ಎಷ್ಟು ಬೇಕಾಗಿರುತ್ತೆ ಅಷ್ಟನ್ನು ಮಾರ್ಕ್ ಹಾಕ್ಕೊಂಡು ಈ ರೀತಿ ಒಂದು ಶೇಪ್ನ ಕೊಟ್ಕೊಂಡ್ರೆ ಆಯಿತು. ನಾನು ಇಲ್ಲಿ ಬ್ಯಾಕ್ ಡೀಪ್ನ ಕಟ್ ಮಾಡ್ತಾ ಇಲ್ಲ, ನಾನು ಡಿಸೈನ್ ಕೊಡ್ತಾ ಇರೋದ್ರಿಂದ. ಇನ್ನು ಟಕ್ಸ್ ಪಾಯಿಂಟು 5.5 ಇಂಚಿಗೆ ಮಾರ್ಕ್ ಹಾಕೋತಾ ಇದ್ದೀನಿ ಸೆಂಟರಿಂದ. ಯೂಶ್ವಲಿ ಟಕ್ಸ್ನ ಏನು ಮಾಡಬೇಕು ಅಂದರೆ ಬ್ಯಾಕ್ ಡೀಪ್ ಏನಿದೆ ಅದಕ್ಕಿಂತ 1 ಇಂಚು ಕಡಿಮೆ ಅನ್ನೋ ರೀತಿಯೇ ನಾವು ಟಕ್ಸ್ನ ಮಾರ್ಕ್ ಹಾಕ್ಕೊಬೇಕಾಗತ್ತೆ. ಇಲ್ಲ ಅಂದರೆ 4 ಇಂಚಷ್ಟು ನಾವು ಸ್ಟಿಚ್ ಮಾಡಿದ್ರೂ ಕೂಡ ಸಾಕಾಗುತ್ತೆ. ಟಕ್ಸ್ ಲೆಂತ್ ಏನಿದೆ ಅದು 4 ಇಂಚ್ ಇದ್ದರೆ ಸಾಕಾಗುತ್ತೆ. ಈ ರೀತಿ ಆ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚು ಸ್ಟಿಚ್ ಮಾಡಿದ್ರೆ ಟಕ್ಸ್ ಕೂಡ ಕರೆಕ್ಟ್ ಆಗುತ್ತೆ. ಇನ್ನು ಸ್ಟಿಚಿಂಗ್ ಮಾರ್ಜಿನ್ ಎಕ್ಸ್ಟ್ರಾ ಇಲ್ಲಿ 1.5 ಇಂಚನ್ನ ಕೊಡ್ತಾಯಿದ್ದೀನಿ. 1.5 ಇಂಚೆ ಸಾಕಾಗುತ್ತೆ, ಜಾಸ್ತಿ ಅಂದರೆ 2 ಇಂಚೆಲ್ಲ ಕೊಡೋದಕ್ಕೆ ಹೋಗಬೇಡಿ. ನೆಕ್ಸ್ಟು ಇನ್ನು ವೇಸ್ಟ್ ಸೈಜು, ಸೊಂಟದ ಸುತ್ತಳತೆಯಲ್ಲಿ 8.75 ಇಂಚ್ ಬರ್ತಾ ಇದೆ. 1 ಇಂಚು ಟಕ್ಸಿಗೆ ಅಂತಲೂ ಮಾರ್ಕ್ ಹಾಕ್ಕೊಬೇಕು. ಅದ್ರ ಜೊತೆಗೆ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ನ ಬಿಡ್ತೀವಲ್ಲ ಅದನ್ನು ಕೂಡ ಈ ರೀತಿ ಮಾರ್ಕ್ನ ಹಾಕ್ಕೊಂಡು ಈ ರೀತಿ ಒಂದು ಲೈನ್ನ ಡ್ರಾ ಮಾಡಿಕೊಂಡ್ರೆ ಆಯಿತು. ಬ್ಯಾಕ್ ಕಟ್ಟಿಂಗ್ ಇಷ್ಟೇ ಬರುವಂಥದ್ದು. ಇಷ್ಟನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಬೇಕು. ಮೇಯ್ನಾಗಿ ಶೋಲ್ಡರ್ ಮತ್ತು ಆರ್ಮೋಲು, ಅದಾದಮೇಲೆ ಚೆಸ್ಟು ಯಾವ ರೀತಿಯಾಗಿ ತೊಗೊಬೇಕು ಅನ್ನೋದನ್ನು. ಈಗ ಮಾರ್ಕ್ ಹಾಕ್ಕೊಂಡಿರೋ ಅಷ್ಟನ್ನು ಕೂಡ ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಂಡ್ರೆ ಆಯಿತು. ನಾನಿಲ್ಲಿ ಬ್ಯಾಕ್ ಡೀಪ್ನ ಕಟ್ ಮಾಡ್ತಾ ಇಲ್ಲ, ಬೇರೆ ಡಿಸೈನ್ ಕೊಡ್ತಾ ಇರೋದ್ರಿಂದ ಇಷ್ಟು ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಬ್ಯಾಕ್ ಕಟ್ಟಿಂಗ್ ಆಯ್ತಲ್ವ, ಇದನ್ನು ಎತ್ತಿಟ್ಬಿಡೋಣ. ನೆಕ್ಸ್ಟು ಫ್ರಂಟ್ ಕಟ್ಟಿಂಗ್ನ ಮಾಡೋದಕ್ಕೆ ಬಟ್ಟೆನ ಆವಾಗ ಕಟ್ ಮಾಡಿ ಎತ್ತಿಟ್ವಲ್ಲ ಅದನ್ನು ಈ ರೀತಿ ನೀಟಾಗಿ ಮಾರ್ಕ್ ಹಾಕ್ಕೊಳ್ಳೋದಕ್ಕೆ ಹಾಕೋತಾ ಇದ್ದೀನಿ. ಡಬಲ್ ಫೋಲ್ಡಿಂಗಲ್ಲೇ ಇದೆ ಬಟ್ಟೆ. ಮತ್ತು ಇಲ್ಲಿ ಬ್ಲೌಸ್ ಲೆಂತ್ನ ಮಾರ್ಕ್ ಹಾಕೋತಾ ಇದ್ದೀನಿ. ಬ್ಯಾಕಲ್ಲಿ 1 ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ತೊಗೊಂಡ್ವಿ ಅಲ್ವಾ, ಫ್ರಂಟಲ್ಲಿ 2 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ನ ತೊಗೊಬೇಕು. ಅದಕ್ಕೋಸ್ಕರ 16 ಇಂಚಿಗೆ ಈ ರೀತಿ ಮಾರ್ಕ್ನ ಹಾಕೋತಾ ಇದ್ದೀನಿ. ಮಾರ್ಕ್ ಹಾಕ್ಕೊಂಡು ಈ ರೀತಿ ಒಂದು ಲೈನ್ನ ಎಳ್ಕೊಬೇಕಾಗುತ್ತೆ. ಇದು ನಾರ್ಮಲ್ ಅಂದರೆ ಫ್ರಂಟಲ್ಲಿ ಡೀಪ್ ನೆಕ್ ಸ್ಟಿಚ್ ಮಾಡ್ತಾ ಇರೋದ್ರಿಂದ 2 ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ನ ತೊಗೊಂಡೆ. ಇನ್ನು ಶೋಲ್ಡರ್ ಮತ್ತು ನೆಕ್ ವಿಡ್ತು ಸೇಮೇ ಬರುತ್ತೆ, ಅದರಲ್ಲಿ ಯಾವುದೇ ಚೇಂಜಸ್ ಬರೋದಿಲ್ಲ. 7.5 ಇಂಚು. ಆರ್ಮೋಲು ಕೂಡ ಅಷ್ಟೇ 7.5 ಇಂಚೇ ಬರುತ್ತೆ. ಬ್ಯಾಕ್ ಕಟ್ಟಿಂಗಲ್ಲಿ ಏನು ತೊಗೊಂಡ್ವಿ ಅದನ್ನೇ ಇಲ್ಲೂ ಕೂಡ ಅಷ್ಟನ್ನೇ ಮಾರ್ಕ್ ಹಾಕ್ಕೊಬೇಕಾಗುತ್ತೆ. ಈಗ ಆರ್ಮೋಲ್ ಸೈಡಲ್ಲಿ ಸ್ವಲ್ಪ ಚೇಂಜಸ್ನ ಮಾಡಬೇಕಾಗತ್ತೆ. ಆರ್ಮೋಲ್ ನಾವಿಲ್ಲಿ ಅಂದರೆ ಶೋಲ್ಡರ್ ಮತ್ತು ನೆಕ್ ವಿಡ್ತ್ ಎರಡೂ ಸೇರಿ 7.5 ಇಂಚ್ ತೊಗೊಂಡಿದ್ದೀವಲ್ವ, ಈಗ ಫ್ರಂಟಲ್ಲಿ ಆರ್ಮೋಲ್ ಕಡೆಗೆ ಅಂದರೆ ಈ ಕಡೆ ಒಳಗಡೆಗೆ ಹಾಫ್ ಇಂಚು ಈ ರೀತಿ ಮಾರ್ಕ್ ಹಾಕ್ಕೊಂಡು ಈ ರೀತಿ ಒಂದು ಲೈನ್ನ ಎಳ್ಕೊತಾ ಇದ್ದೀನಿ. ಈ ರೀತಿ ಒಂದು ಹಾಫ್ ಇಂಚು ಒಳಗಡೆಗೆ ಲೈನ್ನ ಎಳ್ಕೊಬೇಕು. ಯಾಕೆ ಅಂತಲೂ ಹೇಳ್ತೀನಿ ನೋಡಿ. ನಾವು ನೆಕ್ ಬಿಡ್ತು ಮತ್ತು ಶೋಲ್ಡರ್ ಎರಡೂ ಜಾಸ್ತಿ ತೊಗೊಂಡಿರ್ತೀವಿ ಅಲ್ವಾ, ನಾವು ಇದೇ ಥರ ಮಾರ್ಕ್ ಹಾಕ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಫ್ರಂಟಲ್ಲಿ ರಿಂಕಲ್ ಬಂದುಬಿಡುತ್ತೆ. ಯಾಕೆಂದರೆ ಎಕ್ಸ್ಟ್ರಾ ಜಾಸ್ತಿ ಬಟ್ಟೆ ಇರುತ್ತಲ್ವ, ಅದಕ್ಕೋಸ್ಕರ ರಿಂಕಲ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಹಾಫ್ ಇಂಚ್ ಒಳಗಡೆಗೆ ಈ ರೀತಿ ಮಾರ್ಕ್ನ ಹಾಕ್ಕೊಂಡು ಈಗ ಇಲ್ಲಿಂದ ಫ್ರಂಟು ಶೇಪ್ನ ಮಾರ್ಕ್ ಹಾಕ್ಕೊಬೇಕು. ಈ ರೀತಿ ಮಾರ್ಕ್ ಹಾಕ್ಕೊಳ್ಳೋದ್ರಿಂದ ಯಾವುದೇ ಕಾರಣಕ್ಕೂ ರಿಂಕಲ್ ಬರೋದಿಲ್ಲ. ಈಗ ಇದೇನು ಮಾರ್ಕ್ ಹಾಕ್ಕೊಂಡ್ವಿ ಅಲ್ವ ಒಳಗೆ ಹಾಫ್ ಇಂಚು ಒಳಗಡೆಗೆ, ಅಲ್ಲಿಂದ 3/4 ಇಂಚಿಗೆ ಈ ರೀತಿ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ.
ಈ ರೀತಿ 3/4 ಇಂಚಿಗೆ ಮಾರ್ಕ್ನ ಮಾಡಿಕೊಂಡು ಈ ರೀತಿ ಫ್ರಂಟ್ ಆರ್ಮೋಲ್ ಶೇಪ್ನ ತೆಗಿಬೇಕಾಗುತ್ತೆ. ಇದೇ ರೀತಿ ನಾವು ಫ್ರಂಟ್ ಆರ್ಮೋಲ್ ಶೇಪ್ನ ತೆಗಿಬೇಕು, ಇಲ್ಲ ಅಂದರೆ ರಿಂಕಲ್ ಬರುತ್ತೆ. ಎಕ್ಸ್ಟ್ರಾ ಬಟ್ಟೆ ಬೀಳೋದ್ರಿಂದ ರಿಂಕಲ್ ಬರುತ್ತೆ, ಸುಕ್ಕು ಬರುತ್ತೆ, ಲೂಸ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ಟ್ರಿಕ್ಸ್ನ ಫಾಲೋ ಮಾಡಿದ್ರೆ ಬ್ಲೌಸು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇಷ್ಟು ಫ್ರಂಟಲ್ಲಿ ಆರ್ಮೋಲ್ ಶೇಪ್ ಆಯಿತು. ಇದೇ ರೀತಿ ಫಾಲೋ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ. ನೆಕ್ಸ್ಟು ಈಗ ಚೆಸ್ಟ್ ಸೈಜ್ನ ಮಾರ್ಕ್ ಹಾಕ್ಕೊಳ್ಳೋಣ. ಚೆಸ್ಟು 9.75 ಇಂಚಿದೆ ಅಲ್ವಾ, ಅದಕ್ಕೆ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ ತೊಗೊಂಡ್ವಿ ಬ್ಯಾಕಲ್ಲಿ. ಅದೇ ಥರ ಇಲ್ಲೂ ಕೂಡ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ ಮಾರ್ಕ್ ಹಾಕ್ಕೊಂಡೆ. ಮತ್ತು ಇನ್ನು ಹಾಫ್ ಇಂಚು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ, ಯಾಕೆಂದರೆ ಟಕ್ಸ್ ಬರುತ್ತಲ್ವ, ಅದಕ್ಕೋಸ್ಕರ. ಯಾವಾಗ್ಲೂ ಬ್ಯಾಕಿಗಿಂತ ಫ್ರಂಟಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾನೇ ತೊಗೊಬೇಕಾಗತ್ತೆ, ಯಾಕೆಂದರೆ ಫ್ರಂಟಲ್ಲಿ ನಾವು ಟಕ್ಸ್ಗಳನ್ನ ಹಿಡಿತೀವಿ. ಇನ್ನು ಶೋಲ್ಡರ್ ಸೈಡಲ್ಲೂ ಕೂಡ ಅಷ್ಟೇ ಹಾಫ್ ಇಂಚು ಏನು ಡೌನಿಂಗ್ ಕೊಟ್ವಿ ಅಲ್ವಾ, ಅದೇ ಥರ ಇಲ್ಲೂ ಕೂಡ ಹಾಫ್ ಇಂಚು ಈ ರೀತಿ ಡೌನಿಂಗ್ನ ಕೊಟ್ಕೋತಾ ಇದ್ದೀನಿ. ಇನ್ನು ಇಷ್ಟಾದಮೇಲೆ ಫ್ರಂಟು ಡೀಪ್ನ ನಾವು ನಾರ್ಮಲ್ಲಾಗಿ ಏನು ಡೀಪ್ ನೆಕ್ಗಳಿಗೆ ಕೊಡ್ತೀವಿ ಆ ರೀತಿ ಎಲ್ಲ ಕೊಡೋದಕ್ಕಾಗಲ್ಲ. ನೀವು ನೋಡಿರ್ಬೋದು ಕೆಲವೊಬ್ಬರು 7, 7.5, 8ವರೆಗೂ ಕೂಡ ಫ್ರಂಟು ಡೀಪ್ನ ಇಡಿಸ್ಕೋತಾರೆ. ಆದರೆ ಇದಕ್ಕೆ ಯಾವುದೇ ಕಾರಣಕ್ಕೂ 8, 7.5 ಎಲ್ಲ ಕೊಡೋದಕ್ಕೆ ಹೋಗಬೇಡಿ. ಡೀಪ್ ನೆಕ್ ಅಂದರೆ ಯೂಶ್ವಲಿ 6 ಅಥವಾ 6.5ವರೆಗೂ ಕೊಡಿ, ಲಾಸ್ಟ್ ಅಂದರೆ 7ವರೆಗೂ ಕೊಡ್ಬೋದು, ಬಟ್ 7 ಕೂಡ ಬೇಡ, 6.5 ಕೊಟ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಜಾಸ್ತಿ ಡೀಪ್ನೂ ಕೂಡ ಕೊಡೋದಕ್ಕೆ ಹೋಗಬಾರ್ದು, ಯಾಕೆಂದರೆ ಬ್ಯಾಕಲ್ಲಿ ನಾವು ಬೋಟ್ ನೆಕ್ನ ಸ್ಟಿಚ್ ಮಾಡ್ತಾ ಇರೋದ್ರಿಂದ. ಅದಕ್ಕೋಸ್ಕರ ಇಲ್ಲಿ ನಾನು 6.5 ಇಂಚನ್ನ ಮಾರ್ಕ್ ಹಾಕೋತಾ ಇದ್ದೀನಿ. 6.5 ಇಂಚು ಸಾಕಾಗುತ್ತೆ. ಅಂತೂ ಬೇಕು ಅನ್ನೋರಿಗೆ ಇನ್ನೊಂದು ಹಾಫ್ ಇಂಚು ಎಕ್ಸ್ಟ್ರಾ ಕೊಟ್ಕೊಬೋದು, ಅದಕ್ಕೂ ಮೇಲೆ ಡೀಪ್ನ ಕೊಡೋದಕ್ಕೆ ಹೋಗಬಾರ್ದು ಈ ರೀತಿ ಬ್ಲೌಸ್ಗಳಲ್ಲಿ. ಮತ್ತು ನೋಡಿ ಈಗ ಫ್ರಂಟು ಡೀಪ್ನು ಕೂಡ ಈ ರೀತಿ ಒಂದು ಶೇಪ್ನ ಕೊಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಬರುವಂಥದ್ದು ನಾರ್ಮಲಾಗಿ ಟಕ್ಸ್ಗಳು. ಅಂದರೆ ಇಲ್ಲಿ 4 ಟಕ್ಸ್ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಕ್ರಾಸ್ ಬೆಲ್ಟ್ ಇಲ್ಲಿ ನಾನು 3.5 ಇಂಚು, ಇನ್ನು ಈ ಕಡೆಗೆ 2.5 ಇಂಚನ್ನ ಈ ರೀತಿ ಮಾರ್ಕ್ನ ಹಾಕೋತಾ ಇದ್ದೀನಿ. ಇದರಲ್ಲಿ ಯಾವುದೇ ಥರ ಚೇಂಜಸ್ ಬರೋದಿಲ್ಲ. ಇನ್ನು ಇಷ್ಟಾದಮೇಲೆ ಮತ್ತೆ ಇನ್ನೂ ಒಂದು ಕನ್ಫ್ಯೂಷನ್ ಶುರುವಾಗುವಂಥದ್ದು, ಇಲ್ಲಿ ಸೆಂಟರ್ ಟಕ್ಸ್ನ ಅಂದರೆ ಮೇಯ್ನ್ ಟಕ್ಸ್ ಏನು ಹಿಡಿತೀವಿ ಅಲ್ವಾ, ಅದನ್ನು ಎಷ್ಟು ಡಿಸ್ಟೆನ್ಸ್ನ ತೊಗೊಬೇಕು ಅನ್ನೋದು ಅಲ್ವಾ. ಏನು ಇದು 36 ಚೆಸ್ಟ್ ಸೈಜ್ ಏನಿದೆ ಅದಕ್ಕೆಲ್ಲ ನಾವು ಸೆಂಟರಿಂದ ಒಂದು 3.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ಸೆಂಟರಿಂದ 3.5 ಇಂಚಿಗಿಂದ ಮಾರ್ಕ್ ಹಾಕ್ಕೊಂಡು ಟಕ್ಸ್ಗಳನ್ನ ಮಾರ್ಕ್ ಹಾಕ್ಕೊಳ್ಳೋದಕ್ಕೆ ಸಾಕಾಗುತ್ತೆ. ಅದಕ್ಕೂ ಮೇಲೆ 36 ಎದೆ ಸುತ್ತಳತೆಯಿಂದ ಮೇಲಿರೋರಿಗೆ 3.75 ಇಂಚ್ವರೆಗೂ ಇಂದ ನಾವು ಟಕ್ಸ್ನ ಮಾರ್ಕ್ ಹಾಕ್ಕೊಳ್ಳೋದಕ್ಕೆ ಶುರು ಮಾಡ್ಬೋದು. ಈಗ ನೋಡಿ ನಾನು 3.5 ಇಂಚಿಗೆ ಈ ರೀತಿ ಮಾರ್ಕ್ ಹಾಕ್ಕೊಂಡೆ. ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಇನ್ನು ಟಕ್ಸ್ ಡಿಸ್ಟೆನ್ಸ್ ಏನಿದೆ ಇದಕ್ಕೆ 1 1 ಇಂಚನ್ನ ಕೊಡ್ತಾಯಿದ್ದೀನಿ. ಬೇಕಂದರೆ 1.5 ಇಂಚ್ನು ಕೊಡ್ಕೊಬೋದು, ನಾನಿಲ್ಲಿ 1 1 ಇಂಚನ್ನ ಕೊಡ್ತಾಯಿದ್ದೀನಿ. ಅದಾದಮೇಲೆ ಬಸ್ಟ್ ಪಾಯಿಂಟ್ ಏನಿದೆ ಮೇಲಿಂದ ಈ ರೀತಿ ತೊಗೊಳ್ಳಿ. ಟಕ್ಸ್ ಪಾಯಿಂಟ್ ಏನಿದೆ ಇದನ್ನು ನಾನಿಲ್ಲಿ 9.5 ಇಂಚಿತ್ತು, ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ. ಯಾಕೆಂದರೆ ಮೇಲ್ಗಡೆ ಶೋಲ್ಡರ್ನ ನಾವು ಜಾಯಿಂಟ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾನ ತೊಗೊಂಡು ಈಗ ನೋಡಿ ಕರೆಕ್ಟಾಗಿ 2.5 ಅಥವಾ 2.75 ಇಂಚು ಟಕ್ಸ್ ಲೆಂತ್ ಬಂದರೆ ಸಾಕಾಗತ್ತೆ. ಅದಕ್ಕೆ ಈ ರೀತಿ ಮಾರ್ಕ್ನ ಹಾಕ್ಕೊಂಡು ಈ ರೀತಿ ಟಕ್ಸ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಇನ್ನು ನಾರ್ಮಲಾಗಿ ಟಕ್ಸ್ ಬಗ್ಗೆ ನಾನು ಈಗಾಗಲೇ ಡೀಪಾಗಿ ಎಕ್ಸ್ಪ್ಲೈನ್ ಮಾಡಿರೋದ್ರಿಂದ ಅದನ್ನೇನು ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ನಾರ್ಮಲಾಗಿ ಏನು ಟಕ್ಸ್ ಲೆಂತ್ ಅಂದರೆ ಮಧ್ಯೆ ಡಿಸ್ಟೆನ್ಸ್ನ ಕೊಡ್ಕೋತಾ ಹೋಗ್ತೀವಿ, ಅದೇ ರೀತಿ ಟಕ್ಸ್ಗಳನ್ನ ಮಾರ್ಕ್ ಹಾಕ್ಕೊಂಡ್ರೆ ಆಯಿತು. ಫ್ರಂಟಲ್ಲಿ ಕೂಡ ಈ ರೀತಿ ಟಕ್ಸ್ಗಳನ್ನ ಮಾರ್ಕ್ ಹಾಕೊಬೋದು. ಟಕ್ಸ್ಗಳನ್ನೆಲ್ಲ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ನೆಕ್ಸ್ಟು ವೇಸ್ಟನ್ನು ಕೂಡ ಈ ರೀತಿ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ಇಷ್ಟೇ ಮಾರ್ಕಿಂಗ್ ಬರುವಂಥದ್ದು. ಗೊತ್ತಾಯ್ತಲ್ವ ಫ್ರಂಟಿಗೂ ಬ್ಯಾಕಿಗೂ ಏನೇನೆಲ್ಲ ಡಿಫ್ರೆನ್ಸ್ ಬಂತು ಅಂತ. ಮತ್ತು ನಾರ್ಮಲಾಗಿ ಬ್ಯಾಕಲ್ಲಿ ಬೋಟ್ ನೆಕ್ ಇಟ್ಕೊಂಡು ಫ್ರಂಟಲ್ಲಿ ನಾರ್ಮಲ್ ಡೀಪ್ ನೆಕ್ನ ಇಟ್ಕೊಳ್ಳೋದು ಬ್ಲೌಸ್ಗೆ ಈ ರೀತಿ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿಕೊಂಡು ನಾವು ಕಟಿಂಗ್ನ ಮಾಡ್ಕೊಳ್ಳೋದ್ರಿಂದ ಬ್ಲೌಸು ಪರ್ಫೆಕ್ಟಾಗಿ ಬರ್ತಾ ಹೋಗುತ್ತೆ. ಬೇಸಿಕ್ನ ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಇನ್ನು ಮಿಕ್ಕಿರುವಂಥ ಬ್ಲೌಸ್ನ ನಾವೇ ಕಟ್ ಮಾಡ್ಕೊಬೋದು. ಕೆಲವೊಂದು ಕನ್ಫ್ಯೂಷನ್ಸ್ ಇರುತ್ತಲ್ವ, ಅಂಥವ್ರಿಗೆ ಈ ವಿಡಿಯೋ ಎಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕೆಲವೊಂದಿಷ್ಟು ಚೇಂಜಸ್ ಬರ್ತಾ ಹೋಗುತ್ತೆ, ಅದನ್ನು ನಾವು ಸರಿ ಮಾಡ್ಕೊಬೇಕಾಗತ್ತೆ. ಅದಕ್ಕೆ ನಾನು ಹೇಳಿದ್ದು ಫಸ್ಟು ಬೇಸಿಕ್ 4 ಟಕ್ಸ್ನ ಬ್ಲೌಸ್ನ ಕಟ್ ಮಾಡೋದನ್ನ ಕಲ್ತ್ಕೊಂಡ್ರೆ ಅದಾದಮೇಲೆ ಎಲ್ಲ ಬ್ಲೌಸ್ಗಳು ಕೂಡ ಈಸಿ ಆಗ್ತಾ ಹೋಗುತ್ತೆ. ಈಗ ನೋಡಿದ್ರಲ್ವ, ಫ್ರಂಟು ಮತ್ತು ಬ್ಯಾಕ್ ಕಟ್ಟಿಂಗ್ ಎರಡೂ ಕೂಡ ಮುಗಿದಿದೆ. ಇದೇ ರೀತಿ ನಾವು ಬ್ಯಾಕಲ್ಲಿ ಬೋಟ್ ನೆಕ್ನ ಇಟ್ಕೊಂಡು ಫ್ರಂಟಲ್ಲಿ ನಾರ್ಮಲಾಗಿ ಡೀಪ್ ನೆಕ್ ಇಡುವಂಥ ಬ್ಲೌಸ್ನ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.